ಹಲೋ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಕಾರ್ಯಕ್ರಮ ಇದೀಗ ಕೊನೆಯ ಹಂತವನ್ನು ತಲುಪಿದೆ. ಫಿನಾಲೆಯ ವಾರಕ್ಕೂ ಮುನ್ನವೇ ಡಬಲ್ ಎಲಿಮಿನೇಷನ್ ಕೂಡ ಆಗಿದೆ. ಈ ಒಂದು ಎಲಿಮಿನೇಷನ್ನಲ್ಲಿ ಮೊದಲಿಗೆ ಗೌತಮಿ ಜಾಧವ್ರವರು ಎಲಿಮಿನೇಟ್ ಆದರೆ ನಂತರ ಎರಡನೆಯದಾಗಿ ಧನರಾಜ್ರವರು ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಧನರಾಜ್ರವರ ಬಗ್ಗೆ ಹೇಳಬೇಕೆಂದರೆ ಇವರು ಯೂಟ್ಯೂಬರ್ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮದೇ ಕಾಮಿಡಿಯ ವಿಡಿಯೋಗಳ ಮೂಲಕವೇ ಫೇಮಸ್ ಆಗಿದಂತಹವರು ಧನರಾಜ್ ಆಚಾರ್ಯರವರು. ಬಿಗ್ ಬಾಸ್ ಹನ್ನೊಂದಕ್ಕೆ ಬಂದಿದ್ದಂತಹ ಈ ಸ್ಪರ್ಧಿಯು ಬಹುತೇಕ ಫಿನಾಲೆಗೆ ಹೋಗಿಯೇ ಹೋಗ್ತಾರೆ ಅಂತಾನೆ ಹಲವಾರು ಜನರು ಅಂದ್ಕೊಂಡಿದ್ರು. ಆದರೆ ಇದೀಗ ಇವರು ಎಲಿಮಿನೇಟ್ ಆಗಿರೋದು ಒಂದಷ್ಟು ಜನಕ್ಕೆ ಭಾರಿ ಶಾಕ್ ಅಂತಾನೆ ಹೇಳ್ಬೋದಾಗಿದೆ. ಹಾಗೆಯೇ ಇವರ ಆಟ ಕೂಡ ತುಂಬಾ ಚೆನ್ನಾಗಿ ಉತ್ತಮವಾಗಿ ಮೂಡಿಬಂದಿತ್ತು. ಅದಲ್ಲದೆ ಬಿಗ್ ಬಾಸ್ನಲ್ಲಿ ಕಾಮಿಡಿ ಆಗಿರಲಿ, ಮನೋರಂಜನೆ ಆಗಿರಲಿ, ಅಥವಾ ಅವರ ಒಂದು ಗುಣ ನಡತೆ ಆಗಿರಲಿ, ಎಲ್ಲದರಲ್ಲಿಯೂ ಕೂಡ ಇವರು ಉತ್ತಮರೆಂದೇ ಹೇಳಬಹುದಾದಂತಹ ಒಂದು ವ್ಯಕ್ತಿತ್ವ ಕೂಡ ಧನರಾಜ್ ಅವ್ರದ್ದು ಆಗಿತ್ತು. ಹಾಗಿರೋ ಸಂದರ್ಭದಲ್ಲಿ ಯಾಕೆ ಫಿನಾಲೆ ತನಕನೂ ಹೋಗಿ ಫಿನಾಲೆಗೆ ಒಂದೇ ಒಂದು ವಾರ ಇರುವಾಗ ಎಲಿಮಿನೇಟ್ ಆದರು ಅಂತ ನೋಡೋದಾದರೆ, ಬಹುತೇಕರಿಗೆ ಬರ್ತಾ ಇರೋ ಒಂದು ಸಣ್ಣ ಡೌಟ್ ಏನಪ್ಪ ಅಂತ ಹೇಳಿದರೆ, ಒಂದೇ ಒಂದು ಸಣ್ಣ ಎಡವಟ್ಟು ಎಲಿಮಿನೇಷನ್ಗೆ ಕಾರಣ ಆಯಿತಾ ಅನ್ನೋ ಒಂದು ಪ್ರಶ್ನೆ. ಆ ಒಂದು ಘಟನೆ ಏನಪ್ಪ ಅಂತ ಎಲ್ರಿಗೂ ಕೂಡ ಈಗಾಗಲೇ ಗೊತ್ತಿದೆ. ಆದರೂ ಕೂಡ ಬಿಗ್ ಬಾಸ್ ಅಂದರೆ ವಾರದ ಕೊನೆಯ ಒಂದು ಟಾಸ್ಕ್ನಲ್ಲಿ ಧನರಾಜ್ ಆಚಾರ್ಯ ಗೆದ್ದಿದ್ರು. ನಂತರ ಈ ಒಂದು ಗೆಲುವಿನ ಹಿಂದಿನ ಕಾರಣವನ್ನು ಸಾಕ್ಷಿ ಸಮೇತವಾಗಿ ಬಿಗ್ ಬಾಸ್ನಲ್ಲಿಯೇ ರಿವೀಲ್ ಮಾಡಲಾಗಿತ್ತು. ಇಲ್ಲಿ ಧನರಾಜ್ರವರು ಫಜಲ್ ಗೇಮನ್ನು ಆಟ ಆಡ್ತಿದ್ದು ಇವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಕನ್ನಡಿಯನ್ನು ನೋಡಿ ಆಡಿದ್ದು ಎಲ್ರಿಗೂ ಕೂಡ ತಿಳಿದು ಹೋಗುತ್ತೆ. ಆದರೆ ಈ ಒಂದು ಎಡವಟ್ಟು ಮಾಡಿದ್ರಿಂದಲೇ ಈ ಒಂದು ಎಲಿಮಿನೇಷನ್ಗೆ ಈಗ ಕಾರಣ ಆಯಿತು ಅಂತ ಹಲವಾರು ಜನರು ಅಂದ್ಕೊಂಡಿದ್ದಾರೆ. ಇದನ್ನು ಸುಳ್ಳು ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ಆದರೆ ಏನೇ ಇರಲಿ, ಧನರಾಜ್ರವರು ಈ ಒಂದು ಘಟನೆಯ ನಂತರ ಬಿಗ್ ಬಾಸ್ನ ಬಳಿ ಕ್ಷಮೆಯನ್ನು ಕೂಡ ಕೇಳಿದರು. ಆದ್ರೂ ಕೂಡ ಇವರ ಒಂದು ಎಲಿಮಿನೇಷನ್ಗೆ ಇದೇ ಕಾರಣ ಆಗೋಯ್ತಾ ಅಂತಾನೆ ಬಹುತೇಕರಿಗೆ ಸಂಶಯ ಕೂಡ ಬಂದಿದೆ. ಇನ್ನು ಇದೊಂದು ವಿಚಾರವನ್ನು ಬಿಟ್ಟರೆ ಧನರಾಜ್ರವರು ಅಂತಹ ಯಾವುದೇ ತಪ್ಪುಗಳನ್ನು ಕೂಡ ಮಾಡಿರಲಿಲ್ಲ. ಇಲ್ಲಿ ಕನ್ನಡಿ ಇಟ್ಟಿರೋದೇ ಬಿಗ್ ಬಾಸ್ ತಂಡದವರ ತಪ್ಪು ಅಂತ ಅನೇಕರು ಹೇಳ್ತಾ ಇದ್ದಾರೆ. ಸ್ವಾಭಾವಿಕವಾಗಿ ಯಾರೇ ಆಗಲಿ ತಾನು ಗೆಲ್ಲಬೇಕು ಅನ್ನೋ ಒಂದು ಆಸೆಯಿಂದ ಕನ್ನಡಿಯನ್ನು ನೋಡಿ ಆಟ ಆಡೋದು ಸಹಜ. ಇಲ್ಲಿ ಸಹಜವಾದ ಒಂದು ತಪ್ಪನ್ನೇ ಧನರಾಜ್ರವರು ಮಾಡಿರ್ತಾರೆ. ಆದ್ರೂ ಕೂಡ ಬಿಗ್ ಬಾಸ್ ಅವರಿಗೆ ಕ್ಷಮೆಯನ್ನು ಕೊಡಲಿಲ್ಲ. ಧನರಾಜ್ರವರು ಕ್ಷಮೆ ಕೇಳಿದರು, ಆದ್ರೂ ಕೂಡ ಬಿಗ್ ಬಾಸ್ ಕ್ಷಮಿಸದೆ ಅವ್ರನ್ನ ಟಿ ಆರ್ ಪಿಗೋಸ್ಕರ ಬಳಸಿಕೊಳ್ಳಲಾಯಿತು ಅಂತ ಎಲ್ಲ ಒಂದಷ್ಟು ಮಂದಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಡೆ ಕೂಡ ಧನರಾಜ್ ಪರವಾಗಿಯೇ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅವರು ಫಿನಾಲೆಗೆ ಸೆಲೆಕ್ಟ್ ಆಗಿರುವ ಕೆಲವು ಸ್ಪರ್ಧಿಗಳಿಗಿಂತ ಬೆಟರ್ ಆಗಿಯೇ ಆಟವನ್ನು ಆಡ್ತಾ ಇದ್ದರು. ಕ್ಯಾಪ್ಟನ್ ಕೂಡ ಆಗಿದ್ದಂಥವರು ಉತ್ತಮ ಒಂದು ಬಾರಿ. ಇದಲ್ಲದೆ ಕಿಚ್ಚನ ಚಪ್ಪಾಳೆಯನ್ನು ಕೂಡ ಗಿಟ್ಟಿಸಿಕೊಂಡಂತಹ ಸ್ಪರ್ಧಿಯಾಗಿದ್ದರು. ಹೀಗೆಯೇ ತುಂಬ ಪ್ರಾಮಾಣಿಕವಾಗಿಯೇ ಅವರು ಮಾಡಿದಂತಹ ತಪ್ಪನ್ನು ಕೂಡ ಒಪ್ಕೊಂಡ್ರೂ ಆದ್ರೂ ಧನರಾಜ್ನನ್ನು ಎಲಿಮಿನೇಷನ್ನ ಮಾಡಲಾಗಿದೆ. ಇದೇ ವೇಳೆ ಬೇರೆ ಅಂತಂದರೆ ಈಗ ಫಿನಾಲೆಯಲ್ಲಿ ಉಳಿದುಕೊಂಡಿರ್ತಕ್ಕಂತಹ ಕೆಲವೊಂದು ಸ್ಪರ್ಧಿಗಳಲ್ಲಿ ಕೆಲವೊಬ್ಬರೆಲ್ಲ ಧನರಾಜ್ಗಿಂತನೂ ಕೂಡ ಸ್ವಲ್ಪ ಕಡಿಮೆಯಾಗಿ ಆಟವನ್ನು ಆಡಿದ್ದಾರೆ. ಮತ್ತು ಬಿಗ್ ಬಾಸ್ನಲ್ಲಿ ಮೋಸದಾಟ ಇದೇನು ಹೊಸದಾಗಿರಲಿಲ್ಲ. ಇದಕ್ಕೂ ಮುಂಚೆಯೇ ಕೆಲವು ಸ್ಪರ್ಧಿಗಳೆಲ್ಲರೂ ಕೂಡ ಮೋಸದ ಆಟಗಳನ್ನು ಆಡಿದ್ದಾರೆ. ಆದರೆ ಅಂತಹವರನ್ನು ಎಲಿಮಿನೇಟ್ ಮಾಡದೆ ಧನರಾಜ್ರವರನ್ನೇ ಗುರಿ ಮಾಡಿ ಎಲಿಮಿನೇಷನ್ ಮಾಡಿರುವುದು ನೆಟ್ಟಿಗರ ಆಕ್ರೋಶಕ್ಕೆ ಕಾರಣ ಆಗಿದೆ. ಇದಲ್ಲದೆ ಧನರಾಜ್ರವರಿಗೆ ಒಂದೇ ಒಂದು ಅವಕಾಶವನ್ನು ಕೊಡಬೇಕಾಗಿತ್ತು ಅಂತ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲೆಡೆ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಫಿನಾಲೆಗೂ ಒಂದು ವಾರವಿರುವ ಹಾಗೆಯೇ ಎಲಿಮಿನೇಟ್ ಆದಂತಹ ಧನರಾಜ್ರವರ ಸಂಕಟ ಹೇಳತೀರದು. ಕಣ್ಣೀರು ಹಾಕುತ್ತಲೇ ಬಿಗ್ ಬಾಸ್ ಮನೆಯಿಂದ ಧನರಾಜ್ರವರು ಹೊರನಡೆದಿದ್ದಾರೆ. ಏನೇ ಇರಲಿ, ಬಿಗ್ ಬಾಸ್ನಲ್ಲಿ ಟ್ರೋಫಿ ಗೆಲ್ಲದಿದ್ದರೂ ಪರವಾಗಿಲ್ಲ, ಇವರು ಒಂದಷ್ಟು ಜನರ ಮನಸ್ಸನ್ನು ಗೆದ್ದಿರುವುದಂತೂ ಸತ್ಯ.